ಓಂ ಗುರುಭ್ಯೋ ನಮಃ. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರುಣಾಂ ಗುರುಃ ವಿದ್ಯಾ ಬಂಧುಜನೋ ವಿದೇಶ ಗಮನೆ ವಿದ್ಯಾ ಪರದೇವತಾ ವಿದ್ಯಾ ರಾಜ ಸುಖ ಪೂಜಿತ ನತು ಧನಂ ವಿದ್ಯವೀನಃ ಪಶು. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ನಾಲ್ಕಕ್ಷರ ಕಲ್ತ್ರೆ ಏನೆಲ್ಲ ಸಾಧಿಸ್ತಾನೆ, ಕಲಿಯದೆ ಇದ್ರೆ ಅವನು ಏನನ್ನ ಸಾಧಿಸ್ತಾನೆ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು, ಜೊತೆಗೆ ಈ ಪಂಜಿ ಇದೆಯಲ್ಲ, ಈ ಪಂಜಿಯ ಒಂದು ಕಥೆಯನ್ನ ಹೇಳುವುದ್ರ ಮುಖಾಂತರ ಇವತ್ತಿನ ಕಥೆಯನ್ನ ಪ್ರಾರಂಭ ಮಾಡೋಣ. ವಿದ್ಯಾನಾಮ ನರಸ್ಯ ರೂಪಮಧಿಕಂ. ಯಾರು ವಿದ್ಯಾವಂತನಾಗಿರ್ತಾನೋ, ಯಾರು ಕಲ್ತಿರ್ತಾರೋ ಆತನಲ್ಲಿ ರೂಪ ಬಹಳಷ್ಟಿರುತ್ತೆ. ಆತನಿಗೆ ಇನ್ನೂ ಮುಂದುವರೆದು ಹಣ ಇದೆಯಲ್ಲ, ಹಣವೂ ಸಹ ತಾನಾಗೆ ಬರುತ್ತಂತೆ. ವಿದ್ಯೆ ಇದೆಯಲ್ಲ, ಭೋಗಕ್ಕೆ ಇದೆ, ಯಶಸ್ಸಿಗಿದೆ, ಸುಖಕ್ಕೆ ಇದೆ, ಭೋಗಕ್ಕೆ ಇದೆ. ಸುಖ ಭೋಗ ಎಲ್ಲದಕ್ಕೂ ಆ ವಿದ್ಯೆ ಅಂತಕ್ಕಂಥದ್ದು ಕಾಪಾಡುತ್ತೆ. ವಿದ್ಯೆ ಎಂದರೆ ಗುರು ಸಹ ನಿಮ್ಮನ್ನ ವಂದಿಸುತ್ತಾನೆ, ಸ್ವೀಕಾರ ಮಾಡುತ್ತಾನೆ. ಅಷ್ಟೇ ಅಲ್ಲದೆ ನಿಮ್ಮ ಬಂಧು ಬಳಗ ಯಾರೇ ಇರಲಿ, ಅವರೆಲ್ಲ ನಿಮ್ಮನ್ನ ಬಹಳಷ್ಟು ಇಷ್ಟಪಡ್ತಾರೆ. ವಿದೇಶದಲ್ಲಿಯೂ ಸಹ ನಿಮಗೆ ಬಂಧುಗಳಾಗ್ತಾರೆ, ಅವರು ನಿಮ್ಮನ್ನ ಬಂಧುಗಳಂತೆ ಕಾಣುತ್ತಾರೆ. ಆ ವಿದ್ಯಾ ಅನ್ನೋದಿದೆಯಲ್ಲ, ದೇವತೆ, ದೇವಾನು ದೇವತೆಗಳು ಇದ್ದಂಗೆ ಆ ದೇವಾನು ದೇವತೆಗಳು ಸಹ ನಿನ್ನನ್ನು ಕೈ ಹಿಡಿಯುತ್ತಾರೆ, ಕೈ ಬಿಡುವುದಿಲ್ಲ. ವಿದ್ಯೆ ಇದೆಯಲ್ಲ, ಅದು ರಾಜನೂ ಸಹ ನಿನಗೆ ಸನ್ಮಂಗಳವನ್ನ ಮಾಡುತ್ತಾನೆ. ಅಷ್ಟೇ ಅಲ್ಲದೆ ನೀನು ವಿದ್ಯೆಯನ್ನ ಗಳಿಸದೆ ಕೇವಲ ಹಣದ ಹಿಂದೆ ಬಿದ್ದರೆ ಅಂಥದ್ದು ನಿನಗೆ ದಕ್ಕುವುದಿಲ್ಲ. ಅಷ್ಟೇ ಅಲ್ಲದೆ ಯಾರು ವಿದ್ಯೆ ಕಲಿಯುವುದಿಲ್ಲವೋ ಅಂಥವರು ಆ ಒಂದು ಆಡೂರ ಹದ್ದಿನಂತಿಕ್ಕು, ಒಂದು ಅರ್ಥದಲ್ಲಿ ಪಶು ಇದ್ದಂಗೆ. ನೀವೆಲ್ಲ ವಿದ್ಯಾ ಕಲಿತು ಬುದ್ಧಿ ಕಲಿತು ಬುದ್ಧಿವಂತರಾಗ್ತಕ್ಕಂಥ ಒಂದು ಮಹಿಮೆ ಆದಷ್ಟು ಬೇಗ ನಿಮ್ಮಲ್ಲಿ ಇರಲಿ. ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಓದಿಸಿ ಅವರನ್ನ ದೊಡ್ಡ ನೌಕರರನ್ನಾಗಿ ಮಾಡಿ, ವಿದ್ಯಾವಂತರನ್ನಾಗಿ ಮಾಡಿ, ಬುದ್ಧಿವಂತರನ್ನಾಗಿ ಮಾಡಿ. ಇನ್ನು ಈ ಪಂಜಿಯ ಬಗ್ಗೆ ಹೇಳೋದಾದ್ರೆ, ಇದಕ್ಕೆ ನಮ್ಮ ಭಾಗದಲ್ಲಿ ನೀರ್ಪಂಜಿ ಅಂತೇಳಿ ಕರಿತೀವಿ ನಾವು. ಇದು ಅಮ್ಮ ಕೊಟ್ಟಿರ್ತಕ್ಕಂಥ ಪಂಜಿ ಇದೆಯಲ್ಲ, ಇದರಲ್ಲಿ ಯಾರ್ಯಾರು ಏನನ್ನ ಬಯಸ್ತಾರೋ ಅದೆಲ್ಲ ಸಿಗುತ್ತೆ ಈ ಪಂಜಿಯಲ್ಲಿ. ನೋಡೋಣ, ಇದನ್ನ ನಾವು ತೆಗೆದುಕೊಂಡು ಈ ಪಂಜೆಯನ್ನ ತೆಗೆದುಕೊಂಡು ನಾವು ತಲೆಗೇನಾದ್ರೂ ಸುತ್ತಿ ಬಿಟ್ರೆ ಆತ ರೈತನಾಗಿ ಬಿಡ್ತಾನೆ, ರೈತನಾಗಿ ಬಿಡ್ತಾನೆ. ಇದನ್ನೇ ಸ್ವಲ್ಪ ಮಡಚಿ, ನಾವೇನು ಕರ್ಚೀಪ್ ಅಂತ ಕರಿತೀವಲ್ಲ, ಆ ಕರ್ಚೀಪ್ ರೀತಿಯಲ್ಲಿ ಇದನ್ನ ತೆಗೆದುಕೊಂಡು ಹೋಗಿ ಜೇಬಲ್ಲಿ ಇಟ್ಕೊಂಡ್ಬಿಟ್ರೆ ಆತ ಸರ್ಕಾರಿ ನೌಕರನಾಗಿರ್ತಾನೆ, ಇಲ್ಲ ಖಾಸಗಿ ನೌಕರನಾಗಿರ್ತಾನೆ. ಇದನ್ನ ಸ್ವಲ್ಪ ಹೀಗೆ ತೆಗೆದುಕೊಂಡು ಇದನ್ನ ಹೀಗೆ ಕೊರಳಲ್ಲಿ ಹಾಕೊಂಡ್ಬಿಟ್ರೆ ಆತ ರಾಜಕಾರಣಿಯಾಗಿ ಬಿಟ್ಟಿರ್ತಾನೆ. ಇದನ್ನೇ ಸ್ವಲ್ಪ ಬದಲಾವಣೆ ಮಾಡಿ ನಾವು ಏನಾದರೂ ಈ ತರನಾಗಿ ಹಾಕಿಕೊಂಡ್ರೆ ಆತ ರೈತ ಸಂಘದಲ್ಲಿ ಇರುತ್ತಾನೆ ಅಂತ. ಅದು ಹಸಿರಿರ್ಬೋದು, ಏನಿರ್ಬೋದು, ಆದರೆ ಇದು ಅಮ್ಮ ಕೊಟ್ಟಿರ್ತಕ್ಕಂಥ ಪಂಜಿ ಅಲ್ವೇ. ಇದನ್ನ ಸ್ವಲ್ಪ ಇದೇ ಬಟ್ಟೆಯನ್ನ ಸ್ವಲ್ಪ ದೊಡ್ಡದಾಗಿ ಹೊಲಿಸಿ ಹಾಕೊಂಡ್ಬಿಟ್ರೆ ಆತ ಶರಣ ಆಗಿಬಿಡ್ತಾನೆ. ಶರಣ ಆಗುವುದರ ಜೊತೆಗೆ ಇದನ್ನ ತೆಗೆದುಕೊಂಡು ನಾವು ಏನಾದರೂ ಸೊಂಟಕ್ಕೆ ಕಟ್ಟಿಬಿಟ್ರೆ ಆತ ಆ ಗುಡಿಯ ಪೂಜಾರಿಯಾಗಿ ಬಿಟ್ಟಿರ್ತಾನೆ, ಪೂಜಾರಿಯಾಗಿ ಬಿಟ್ಟಿರ್ತಾನೆ. ಇದನ್ನೇ ನಾವು ಏನಾದರೂ ಹೆಣಕ್ಕೆ ಒದಿಸ್ಬಿಟ್ರೆ ಆತ ಸತ್ತ ವೀರ ಯೋಧನಾಗಿರ್ತಾನೆ, ವೀರ ಯೋಧನಾಗಿ ಬಿಟ್ಟಿರ್ತಾನೆ. ಇದನ್ನೇ ಸ್ವಲ್ಪ ಯಾವುದು ಬೇಡ, ಇದೇ ಪಂಜಿಯನ್ನ ತೆಗೆದುಕೊಂಡು ನೆಲದಲ್ಲಿ ಹಾಸಿಕೊಂಡು ಮಲಗಿಬಿಟ್ರೆ ಆತ ವಿರಕ್ತನಾಗಿ ಬಿಟ್ಟಿರ್ತಾನೆ. ಇದನ್ನೇ ತೆಗೆದುಕೊಂಡು ಪದೇ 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 ಗಾಡಿಯನ್ನು, ಕಾರನ್ನು ಪದೇ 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 ಹೊರಿಸುತ್ತಾನೆ ಅಂದರೆ ಆತ ಕಾರು ಅಥವಾ ಗಾಡಿಯ ಮೆಕ್ಯಾನಿಕ್ ಆಗಿರ್ತಾನೆ. ಇದನ್ನೇ ಹಳ್ಳಿಯಲ್ಲಿ ಯಾವ್ದಾದ್ರೂ ಫಂಕ್ಷನ್ನಲ್ಲಿ ಯಾವ್ದಾದ್ರೂ ಸಿಟಿಯಲ್ಲಿನೋ ಎಲ್ಲಾದ್ರೂ ಇದನ್ನ ತೆಗೆದುಕೊಂಡು ಇದಕ್ಕೆ ನಾಲ್ಕು ಕೋಲನ್ನ ಇಟ್ಟು ಪದೇ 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 ಆಗ್ತಿರ್ತಾನಂತಂದ್ರೆ ಆತ ಟೆಂಟ್ ಸಪ್ಲೈನ್ ಆಗಿರ್ತಾನೆ. ಇಷ್ಟು ಮಹತ್ವ ಇರ್ತಕ್ಕಂಥ ಈ ಪಂಜಿ ಇದನ್ನ ತೆಗೆದುಕೊಂಡು ಸಿಂಬಿಯನ್ನಾಗಿ ಮಾಡಿಕೊಂಡು ತಾನು ಇದನ್ನ ಬಳಸ್ತಾ ಇದ್ದಾನೆ ಅಂತಂದ್ರೆ ಆತ ತರಕಾರಿ ಮಾರ್ತಿರ್ತಾನೆ, ಇಲ್ಲ ಅಂದ್ರೆ ಊರಲ್ಲಿ ಹಣ್ಣುಗಳನ್ನ ಮಾರ್ತಾ ಇರ್ತಾನೆ. ಇದನ್ನ ನಾವು ಮತ್ತೇನಾದ್ರೂ ಯಾವುದಕ್ಕೆ ಬಳಸ್ತೀವಿ ಅಂತಂದ್ರೆ, ಇದನ್ನ ನಾವು ತೆಗೆದುಕೊಂಡು ಈ ಬಟ್ಟೆಯನ್ನ ತೆಗೆದುಕೊಂಡು ಹೀಗೆ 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 ನಾವು ಏನಾದರೂ ಬೀಸ್ಬಿಟ್ರೆ ಇದು ಧರ್ಮ ಯುದ್ಧಕ್ಕೆ ಕಾರಣವಾಗಿ ಬಿಡುತ್ತೆ. ಅಷ್ಟೇ ಅಲ್ಲದೆ ಈ ಪಂಜಿ ಇದೆಯಲ್ಲ, ಈ ಪಂಜಿಯನ್ನ ತೆಗೆದುಕೊಂಡು ನಾವು ಹೀಗೆ ಹುಟ್ಟೊಡೆ ಮಠದ ಭಕ್ತರಾಗಿ ಬಿಡುತ್ತೇವೆ, ಮಠದ ಭಕ್ತರಾಗಿ ಬಿಡುತ್ತೇವೆ. ಇಷ್ಟೇ ಅಲ್ಲದೆ ನೀವು ಯಾವುದಾದ್ರೂ ಸಂದರ್ಭದಲ್ಲಿ ರಾತ್ರಿನೋ ಮಧ್ಯಾಹ್ನೋ ಅಥವಾ ಮುಂಜಾನೆಯೋ ಇದನ್ನ ಪದೇ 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 ಮರೆತು ಆತ ಬರ್ತಾ ಇದ್ದಾನಂತಂದ್ರೆ, ಮರೆತು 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 ಬರ್ತಾ ಇದ್ದಾನಂತಂದ್ರೆ ಆತ ಮಹಾ ಕುಡುಕನಾಗಿರ್ತಾನೆ. ಎಲ್ಲಿ ಯಾವ ವಸ್ತುಗಳನ್ನು ಮರೆತು ಮನೆಗೆ ಬರ್ತಾನೋ ಆತ ಮಹಾ ಕುಡುಕನಾಗಿರ್ತಾನೆ. ಇಷ್ಟೇ ಅಲ್ಲದೆ ಈ ಪಂಜಿಯ ಮುಖಾಂತರ ನಾವು ಇಷ್ಟು ದರ್ಶನವನ್ನ ನೀಡಿರ್ತಕ್ಕಂಥ, ಇಷ್ಟೇ ಅಲ್ಲದೆ ಸಾಕಷ್ಟು ಅರ್ಥವನ್ನ ಕೊಡ್ತಕ್ಕಂಥ ಈ ಪಂಜಿ ಇದೆಯಲ್ಲ, ನಿರ್ಪಂಜಿ ಇದೆಯಲ್ಲ, ಇದು ಸಜ್ಜಲಮ್ಮ ಕೊಟ್ಟಿರ್ತಕ್ಕಂಥ ಪಂಜಿ ಇದು. ಇದರಲ್ಲಿ ನೀವು ಯಾರು ಏನಾಗಿದ್ದೀರಿ ಅನ್ನುವುದನ್ನ ನೀವು ತಿಳಿದುಕೊಳ್ಳಿ. ರೈತನಾಗಿರಬಹುದು, ಸರ್ಕಾರಿ ನೌಕರನಾಗಿರಬಹುದು, ಖಾಸಗಿ ನೌಕರನಾಗಿರಬಹುದು, ಅಥವಾ ಟೆಂಟ್ ಸಪ್ಲೈನಾಗಿರಬಹುದು, ಗ್ಯಾರೇಜ್ ಮೆಕ್ಯಾನಿಕನಾಗಿರಬಹುದು, ರಾಜಕಾರಣಿಯಾಗಿರಬಹುದು. ಅಷ್ಟೇ ಅಲ್ಲದೆ ನೀವು ಬಗೆ ಬಗೆಯ ನಾನಾ ರೀತಿಯಲ್ಲಿ ರೈತ ಸಂಘದಲ್ಲಿರಬಹುದು, ಎಲ್ಲಾದರೂ ಇರಬಹುದು. ನೀವು ಇಂಥ ಮಹತ್ತರವಾಗಿರ್ತಕ್ಕಂಥ ಈ ಪಂಜಿ ಇದೆಯಲ್ಲ, ಸಾಮಾನ್ಯ ವಸ್ತ್ರವಲ್ಲ. ಇಡೀ ಜಗತ್ತಿಗೆ ಬೆಳಕನ್ನ ಒಂದಲ್ಲ ಒಂದು ರೀತಿಯಲ್ಲಿ ಈ ಒಂದು ವಸ್ತ್ರ ಇದೆಯಲ್ಲ, ಆ ಬದುಕನ್ನ ಕಲ್ಪಿಸಿಕೊಟ್ಟ ಮಹಾ ವಸ್ತ್ರ ಸಜ್ಜಲ ಶ್ರೀ ಅಮ್ಮನವರು ಕೊಟ್ಟಿರ್ತಕ್ಕಂಥ, ದೊಡ್ಡ ದೊಡ್ಡ ಶರಣರು ಭಕ್ತರಿಗೆ ಕೊಟ್ಟಿರ್ತಕ್ಕಂಥ, ವಿದ್ಯೆಯನ್ನ ಕೊಡ್ತಕ್ಕಂಥ, ಮಠದಲ್ಲಿ ಕೊಡ್ತಕ್ಕಂಥ ಮಹಾ ವಸ್ತ್ರ ಇದು. ಇದನ್ನ ಧರಿಸಿ ಇವತ್ತಿನ ದಿನ ಮಹಾ ವ್ಯಕ್ತಿಗಳಾಗಿದ್ದೀರಿ. ಏನಿಲ್ಲ, ನೀವು ಓದಿ, ನಿಮ್ಮ ಮಕ್ಕಳನ್ನ ಓದಿಸಿ, ನಿಮ್ಮ ಮಕ್ಕಳನ್ನ ಉದ್ಧಾರ ಮಾಡಿ, ನಾಲ್ಕಕ್ಷರ ಕಲಿಸಿಕೊಡಿ, ಅವರ ಜೀವನ ಪಾವನವಾಗಲಿ. ದೇಶದಲ್ಲಿ, ರಾಜ್ಯದಲ್ಲಿ, ಮಹಾರಾಜ್ಯದಲ್ಲಿ, ವಿದೇಶದಲ್ಲಿ ಮೆರೆಯಲಿ, ದೊಡ್ಡ ವ್ಯಕ್ತಿಗಳಾಗಲಿ, ನೀವು ಮಾಡುವ ಕೂಲಿಯನ್ನ ಬಿಡಿಸುವಂತಾಗಲಿ. ರಾಜ್ಯಕ್ಕೆ ನಿಮ್ಮ ಮಕ್ಕಳನ್ನ ಮಾದರಿಯನ್ನಾಗಿ ಮಾಡಿ. ಇವತ್ತಿನಿಂದ ಈ ಪಂಜಿಯ ಒಂದು ಕಥೆಯನ್ನ ನಿಮ್ಮ ಮಕ್ಕಳಿಗೆ ಹೇಳಿ ತಿಳಿಸಿ ಅವರನ್ನು ಉದ್ಧರಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಯಾಕಂದರೆ ನಿಮ್ಮ ಬಾಳು ಉದ್ಧಾರಕ್ಕಾಗಿ ಅನೇಕ ದಾರಿಗಳಿವೆ. ಆ ದಾರಿಗಳನ್ನು ಬಳಸಿಕೊಳ್ಳಿ, ನಿಮ್ಮ ಜೀವನ ಉದ್ಧಾರವಾಗಲಿ, ಉದ್ಧರಿಸಲಿ. ಆಮೇಲೆ ಆ ಒಂದು ಶಕ್ತಿ ನಿಮ್ಮಲ್ಲಿ ಬರಲಿ. ಅಂಥ ಒಂದು ಮಹತ್ವದ ಚೇತನ ನಿಮ್ಮ ಆತ್ಮದಲ್ಲಿದೆ. ಪ್ರಯತ್ನ ಮಾಡಿ ಅನ್ನುತ್ತಾ ನಾನು ನಿಮಗೆಲ್ಲರಿಗೂ ವಂದಿಸುತ್ತಾ ನಮಸ್ಕರಿಸುತ್ತೇನೆ.